ಹಲೋ, ನಿಮಗೆ
ನಂಗೆ ನೀನೇ ತಿನ್ನಿಸ್ಬೇಕು.
ಓ ಭ್ರಮೆ.
Congratulation brother.
ಕಾಯಿಗೋಸ್ಕರ ಅಲ್ಲ, ಆಕ್ಚುಲಿ ಎಳ್ನೀರು ಕುಡಿಬೇಕು ಅಂತ ಬಂದಿದ್ದು.
ತುಂಬ ಇಷ್ಟ ಆಯಿತು. ನಾನು ಎರಡು ಮೂರು ಕಡೆ ಚೆಕ್ ಮಾಡಿ ಚೆಕ್ ಮಾಡಿ ಇದೇ ಡಿಸೈನ್ ಬೇಕು ಅಂತ ಮಾಡಿಸ್ಕೊಂಡಿದ್ದು. Hello guys, welcome back to my YouTube channel. And yes, ಇವತ್ತು ನನಗೊಂದು ಗೋಲ್ಡ್ ಚೈನ್ನ ನಾನು ಆರ್ಡರ್ ಮಾಡಿದ್ದೆ ಆ್ಯಂಡ್ ಇವತ್ತು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನು ತೊಗೊಂಬರಕ್ಕೆ ಹೋಗ್ತಾಯಿದ್ದೀನಿ. ನಾನು ಇವತ್ತು ಹಾಸನ್ಗೆ ಹೋಗ್ತಿದ್ದೀವಿ, ಅಲ್ಲೇ ಹಾಕಿರೋದು. ನಾನು ಯೂಶ್ವಲಿ ಎಲ್ಲ ಅಲ್ಲೇ ಮಾಡಿಸೋದು. ಸೊ ಹಾಸನ್ಗೆ ಹೋಗ್ತಿದ್ದೀವಿ ಆ್ಯಂಡ್ ಸ್ವಲ್ಪ ನಮ್ಮ ತೋಟದಲ್ಲಿ ಸ್ವಲ್ಪ ಕೆಲಸ ಇದೆ. ಸೊ ಎರಡು ಆಗತ್ತೆ ಅಂತ ಹೋಗ್ತಿದ್ದೀವಿ. ಸೊ ನಾನು, ನಮ್ಮ ಭಾವ ಆ್ಯಂಡ್ ಆನ್ the way ನನ್ನ ಕಸಿನ್ ಕೂಡ ಜಾಯ್ನ್ ಆಗ್ತಿದ್ದಾಳೆ. ನಾವಿಷ್ಟು ಜನ ಹೋಗಿ ಚೈನ್ ತೊಗೊಂಡು ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೊಂಡು ಬರ್ತೀವಿ. ಆ್ಯಂಡ್ ನನ್ನ ಡೇ ಹೇಗಿರುತ್ತೆ ಅಂತ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಯಾ, ವಿಡಿಯೋ ಕೊನೆ ತನಕ ನೋಡಿ. ಸೊ ನನ್ನ ಕಸಿನ್ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಿದ್ದಾಳೆ ಪಾಪ. Traffic jam. Hello,
ಬೇಗ
ಮೇಘ ಬರಂಗಿಲ್ಲ. ಟುವರ್ಡ್ಸ್ ಹಾಸನ್ ಇವಾಗ ನಾವು ಹೋಗ್ತಾ ಇದ್ದೀವಿ. ತುಂಬಾನೇ ಬಿಸಿಲಿದೆ ಗೈಸ್. ಇನ್ನು ಸಮ್ಮರ್ಗೆ ಅದು ಹೆಂಗೆ ನಾವು ಇರ್ತೀವೋ ಗೊತ್ತಿಲ್ಲ. ಈಗಲೇ ಇಷ್ಟೊಂದು ಬಿಸಿಲು ಯಪ್ಪ. ಲಕ್ಕಿಲಿ ನಮ್ಮಮ್ಮ ಸ್ವಲ್ಪ ಫ್ರೂಟ್ಸ್ ಕಳ್ಸ್ಕೊಟ್ಟಿದ್ದಾರೆ ಈ ಬಿಸಿಲಿಗೆ. ಸೊ ಟಿಕ್ ನಿಮಗೆ
ನಂಗೆ ನೀನೇ ತಿನ್ನಿಸ್ಬೇಕು.
ಓ ಭ್ರಮೆ.
ಡ್ರೈವಿಂಗ್ ಮಾಡ್ತಾ ಇದೀನಿ, ತಿನ್ನಕ್ಕಾಗಲ್ಲ.
ಕೊಡೋದು ಮಣಿ ಸಪ್ರೇಟು, ಇದ್ರದ್ದು ಸಪ್ರೇಟು.
Congratulation brother.
ಒಂದ್ ಸೈಡ್ ಪೂರಾ ಕೆರೆ, ಒಂದ್ ಸೈಡಲ್ಲಿ ನೀರೇ ಇಲ್ಲ. ಇಲ್ಲೂ ಇರ್ಬೇಕು ತಾನೆ ನೀರು.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಹಲೋ, ಏನಕ್ಕದು? ಓ,
ಎಳ್ನೀರ್ ಕೇಳಕ್ಕೆ.
ಎಟಕ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಎಟಕ್ಲಿಲ್ಲ ಅಂದ್ರೆ
ಇಲ್ಲ ಅಂದ್ರೆ ಮರ ಹತ್ತು.
ಹ್ಮ್
ಆಯ್ತಾ?
ಯೂಟ್ಯೂಬ್ ನೋಡಿ ಮರ ಹತ್ತದ್ ಕಲಿಯೋಣ ಬಿಡಿ. ಸ್ನ್ಯಾಪ್ ರಾಣಿ. <laughs> ಯಾ, ಇದೇ ಇದೇ ನಮ್ಮ ತೋಟ. ಒಂದು ಕಾಯೆಲ್ಲ ಬಿದ್ದುಬಿಟ್ಟಿದೆ. ಸೊ ಅದು ಎಷ್ಟು ಬಿದ್ದಿದೆ ಏನು ಕತೆ ಅಂತ ನೋಡೋಕೆ ಬಂದಿದ್ವಿ. ಆ್ಯಂಡ್ ಬಿದ್ದಿರೋದನ್ನೆಲ್ಲ ಎತ್ಕೊಂಡು ಹೋಗ್ಬೇಕು ಅಂತ ಬಂದಿರೋದು.
ಬಿದ್ದಿರೋದ್ನೆಲ್ಲ ಎತ್ಕೊಂಡು ಹೋಗ್ಬೇಕಂತ ಅಲ್ಲ, ಜಾವಣ್ಗೆಯಲ್ಲಿ.
ಹಾಂ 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 ಎತ್ಕೊಂಡು ಹೋಗ್ಬೇಕು. ಆಮೇಲೆ ಹ್ಞೂ ಎತ್ಕೊಂಡು ಹೋಗೋಕ್ಕೆ ಚೀಲ ತಂದಿರೋದು ನಾನು.
ಹೌದಾ? ನಾನೇನೋ ಜಾವಣ್ಗೆಯಲ್ಲಿ ಇದು ಮಾಡ್ತೀರಾ ಅಂತ ಅನ್ಕೊಂಡು.
ಎಳ್ನೀರು ಬರೀ ನಮಗೆ ಕುಡಿಯೋಕ್ಕೆ. ಆಮೇಲೆ ನಮ್ಮ ಭಾವ ಏನೋ ನಮ್ಗೆ ಎಳ್ನೀರು ಕಿತ್ಕೊಡ್ತೀನಿ ಅಂತ ಹೇಳಿ ಅವ್ವ ಕಿತ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಕಿತ್ಕೊಡ್ತಾರಂತೆ.
ನೋಡೋಣ ಅದು ನಮ್ಗೆ ಎಟ್ಕುತ್ತಾ ಇಲ್ಲ.
ಅವರಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸುಮ್ಮನೆ ನಿಂತ್ಕೊಂಡ್ಬಿಟ್ರೆ ಹೆಂಗೆ ಕೀಳಿ? ಇನ್ನೂ ಅದು ಇನ್ನೂ ನಡ್ಕೊಂಡು ಹೋಗ್ಬೇಕಾ?
ಇದು
ಏ ಹೋಗ್ತಾನೆ ಇದ್ದಾರೆ ಇವರು.
ಆ ಎಟ್ಕುತ್ತಾ
ಪರವಾಗಿಲ್ಲ, ಯಾವುದೋ ಒಂದು ಸಿಕ್ತು, ಬನ್ನಿ ನೋಡೋಣ.
ಗೈಸ್? ನಮ್ಮ ಭಾವ ಹೆವಿ ಬಿಲ್ಡಪ್ ತಗೊಂಡು ಕಿತ್ ಕೊಡ್ತೀನಿ ಅಂತ ನಮ್ಮನ್ನು ಕರ್ಕೊಂಬಂದಿದ್ದಾರೆ. ಆದ್ರೆ ಯಾವುದು ನಮ್ಗೆ ಎಟ್ಟಕ್ತಾನೆ ಇಲ್ಲ.
ಯಾವ ಇವು ಇವೆಲ್ಲ?
ಅಂದ್ರೆ ಜಾವಣಿಗೆ ತುಂಬಾ ಉದ್ದು ತಗೊಂಬಂದಿಲ್ಲ, ಚಿಕ್ಕದು.
ಅವ್ರು ಎಷ್ಟು ಉದ್ದ ಇದ್ದಾರೋ ಅಷ್ಟು ಉದ್ದನೇ ಐತೆ. ಅಷ್ಟು ಚಿಕ್ಕ ತಗೊಂಬಂದವ್ರೆ ಕಿತ್ಕೊಡ್ತೀನಿ ಅಂತ. ಹೋಗ್ಲಿ, ಎಳ್ನೀರು ಯಾವ್ದು ಅಂತ ಗೊತ್ತಾ ನಿಮ್ಗೆ? ಅದು ಎಟುಕ್ತಾ ಇಲ್ವಾ?
ಏ ಮೇಲೆ ಕಾಯಿ ಕಿತ್ಬಿಟ್ಟಿರ ಎಳ್ನೀರೇ ಕೀಲಿ.
ಡಿಸಪಾಯಿಂಟೆಡ್ ಡಿಸಪಾಯಿಂಟೆಡ್, ಎಲ್ಲೂ ಸಿಗ್ತಾ ಇಲ್ಲ ಎಳ್ನೀರು ನಮ್ಗೆ.
ಅಂದ್ರೆ ಎಲ್ಲ ಉದ್ದುದ್ದ ಇದೆ ಮರಗಳು. ನಮ್ಮ ಜಾವಣಿಗೆ ಹೈಟ್ಗೆ ಅದು ಸಿಗ್ತಾ ಇಲ್ಲ.
ಕಾಯಿ ಬಿದ್ದಿದ್ಯಾ ನೋಡಿ ಹೋಗ್ಲಿ.
ಅವ್ರು ನೋಡ್ತಾ ಇದ್ದಾರೆ ಎಲ್ಲಿ ಏನ್ ಹೆಂಗೆ ಇದ್ ಮಾಡೋಣ ಅಂತ.
ಹಾ
ನಡಿ ಅಲ್ಲೇ ಹುಡುಕ್ತಾಡೆ.
ಎಲ್ಲೈತೆ
ಎಲ್ಲ ಐತೆ ಮರ್ಮರ್ ಕೆಳಗಡೆ ನೋಡ್ಬೇಕು, ಅದು ಸಿಕ್ಬಿಡೋದ.
ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದೀಯ ಪೂಜಾ, ಹುಡ್ಕು ಹುಡ್ಕು.
ಎಳ್ನೀರಿಲ್ಲ ಏನಿಲ್ಲ ಗೈಸ್.
ಎಲ್ಲಿ ಲಾಸ್ಟ್ ಫೋಟೋ ನಾವು ಹೋಗ್ಲಿ ಒಂದು
ನಾವು ಒಂಥರ ಪೇಪರ್ ಆಯೋರ್ ಥರ
ನಾವೇನೋ ಅನ್ಕೊಂಡ್ ಬಂದ್ವಿ, ಇಲ್ಲೇನೋ ಆಗ್ತಾ ಇದೆ.
ಪೇಪರ್ ಆಯೋರ್ ಥರ ಇದೀವಿ ಈಗ.
ಗಗ
ಜವಾಬ್ದಾರಿ ನೀನು. ಕಾಯಿ
ಅದೆಲ್ಲ ಗೊತ್ತಿಲ್ಲ, ನೀವು ನಮ್ಗೆ ಎಳ್ನೀರ್ ಕೊಡ್ಸ್ತೀನಿ ಅಂತ ತಾನೇ ಕರ್ಕೊಂಡ್ ಬಂದಿರೋದು.
ಅದೇ ಈಗ ನಾನು ಕಾಯಿ ಅದಾಗ್ತಾ ಇದ್ದೀನಿ, ಕಾಯಿ ಎತ್ಕೊಬರೋ ಜವಾಬ್ದಾರಿ
ಕಾಯಿ ನಾವು ಆದಾಗ್ತೀವಿ ಕೊಡಿ,
ಕಾಯಿ ಕಿತ್ಕೊ ಬರೋ. ನಾನು ಒಟ್ನಲ್ಲಿ ಏನೋ ನಿಮಗೆ ಬೇರೆ ಮಾಡಲ್ಲ
ಅದನ್ನೆಲ್ಲ ನಮ್ಗ್ ಗೊತ್ತಿಲ್ಲ. ಯಾರ್ ಮರದಲ್ಲಾದ್ರೂ ಪರವಾಗಿಲ್ಲ, ಎಳ್ನೀರ್ ಕೊಡ್ಸಿ.
ಮತ್ತೆ ಹೋಗಿ ಎಳ್ಕೊಬರೋಗ್ ಮತ್ತೆ ಏನಮ್ಮ ಕಾಯಿ ಮೂರು ಕಾಯಿ ಎತ್ಕೊಂಡು
ಹಾ
ಪೂಜಾ, ಒಂದ್ ಪೋಸ್. ಇದು ವ್ಲಾಗಲ್ಲಿ ಬರುತ್ತೆ.
ಕಟ್ ಕಟ್ ಕಟ್, ಎಡಿಟ್ ಮಾಡಿಬಿಡ್ತೀನಿ.
ನೋ ಎಡಿಟ್, ಇದನ್ನೆಲ್ಲ ಹಾಕ್ಬೇಕು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಕಾಯಿಗೋಸ್ಕರ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದವಳೆ.
ನಾವು ಬಂದಿದ್ದು ಇವತ್ತು ಸ್ವಲ್ಪ ಲಾಸ್ ಆಯಿತು ನಮಗೆ.
ನಾನು ಕಾಯಿಗೋಸ್ಕರ ಬಂದ್ವಿ, ಕಾಯಿಗೋಸ್ಕರ ಅಲ್ಲ, ಆಕ್ಚುಲಿ ಎಳ್ನೀರು ಕುಡಿಬೇಕು ಅಂತ ಬಂದಿದ್ದು.
ಸೊ ಎಳ್ನೀರು ಇಲ್ಲ, ಕಾಯೂ ಇಲ್ಲ, ಏನೂ ಇಲ್ಲ.
ಯಾವುದು ಸಿಗ್ತಾ ಇಲ್ಲ, ಕಾಯಿನೂ ಇಲ್ಲ,
ಈ ಬಿಸಿಲಲ್ಲಿ ನಮಗೆ ಡಿಸಪಾಯಿಂಟ್ ಆಗಿ ವಾಪಸ್.
ಊಟ ಬಿದ್ದಿಲ್ಲ ಹೊಟ್ಟೆಗೆ, ಹೊಟ್ಟೆ ಹಸಿತಾ ಇದೆ.
ಹೌದು, ಹೊಟ್ಟೆ ಹಸಿತಿದೆ ನಮ್ಗೆ.
ಇದನ್ನ ಮುಗಿಸ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ವಿ, ಬಟ್ ಇಲ್ಲೇ ಡಿಸಪಾಯಿಂಟ್.
ಇದೆಲ್ಲ ನಮ್ಮ ಚಲೋ ಸಾಕು. ಎಸ್, I welcome back. And ಇವಾಗ ನಾವು ರೀಚ್ ಆದ್ವಿ ಆ್ಯಂಡ್ ನಮ್ಮ ಅಕ್ಕನ ಮನೆಗೆ. ನನ್ನ ಕಸಿನ್ನ ಡ್ರಾಪ್ ಮಾಡಬೇಕಿತ್ತಲ್ಲ, ಸೊ ಇವಾಗ ನಮ್ಮ ಅಕ್ಕನ ಮನೇಲೇ ಇದ್ದೀನಿ. ಆ್ಯಂಡ್ ಬಿಫೋರ್ that ನಾನು ಆ ಡಿಸೈನ್ ಎಷ್ಟು ಗ್ರಾಮ್ ಆಯಿತು, ಎಷ್ಟು ಪ್ರೈಸ್ ಆಯಿತು ಅದು ಹೇಳಿಬಿಡೋಣ ಅಂತ ಅಂದ್ಕೊಂಡೆ, ಡೀಟೇಲ್ಸ್ ಕೊಡೋಣ ಅಂತ. ಸೊ ಆ ಡಿಸೈನ್ ನನಗೆ ತುಂಬ ಇಷ್ಟ ಆಯಿತು. ನಾನು ಎರಡು ಮೂರು ಕಡೆ ಚೆಕ್ ಮಾಡಿ ಚೆಕ್ ಮಾಡಿ ಇದೇ ಡಿಸೈನ್ ಬೇಕು ಅಂತ ಮಾಡಿಸ್ಕೊಂಡಿದ್ದು. ಸೊ ನಿಮಗೂ ಬೇಕಿದ್ದರೆ ರೆಫರೆನ್ಸ್ ತೊಗೊಳ್ಳಿ, ನಾನು ಡೀಟೇಲಾಗಿ ತೋರಿಸ್ತೀನಿ. ಆ್ಯಂಡ್ ಇದು ಆಲ್ಮೋಸ್ಟ್ ಫಾರ್ಟಿ ಫೈವ್ ಗ್ರಾಮ್ಸ್ ಆಯ್ತು ಇದೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆ್ಯಂಡ್ ಇದಕ್ಕೆ ಪ್ರೈಸ್ ಬಂದು around three lakh eighty thousand ಆಯಿತು. ಇದಾಗಿತ್ತು ಇವತ್ತಿನ ನನ್ನ ಡೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you all.